ಸಂಪೂರ್ಣ ಭೂಮಿನೇ ನಿಮ್ದು. ಎಲ್ಲಿಗೆ ಹೋಗಲು ಸಾಧ್ಯವೋ ಹೋಗಿ. ಭಾರತಕ್ಕೆ ಈ ಸಮಯದಲ್ಲಿ ತುಂಬಾ ಅವಶ್ಯಕತೆ ಇದೆ. ವಿಸ್ತರಿಸಿ, ಹೊರಗೆ ಹೋಗಿ. ತುಂಬಾ ಜಾಸ್ತಿ ಜನಸಂದಣಿ ಆಗಿ ಹೋಗಿದೆ ಮತ್ತು ಪ್ರಪಂಚದಲ್ಲಿ ತುಂಬಾ ದೇಶಗಳಿವೆ, ಅವುಗಳ ಬಳಿ ಜನಸಂಖ್ಯೆ ಕಡಿಮೆ ಇದೆ. ಮುಖ್ಯವಾಗಿ ಯುವ ಜನಸಂಖ್ಯೆಯ ಕೊರತೆ ಇದೆ. ನೀವು ವಿಸ್ತರಿಸಿ, ಹೊರಗೆ ಹೋಗಿ. ಇಲ್ಲಿ ಯಾಕೆ ಬಿದ್ದಿದ್ದೀರಾ? ಯಾರು ಭಾರತದಿಂದ ಹೊರಗೆ ಹೋಗಲು ಸಾಧ್ಯವೋ ಅವರು ಭಾರತದಿಂದ ಹೊರಗೆ ಹೋಗಲಿ. ಯಾರು ತಮ್ಮ ಚಿಕ್ಕ ಹಳ್ಳಿ ಪಟ್ಟಣಗಳಲ್ಲಿ ಸಿಲುಕಿಕೊಂಡಿದ್ದಾರೋ ಅವರು ತಮ್ಮ ಹಳ್ಳಿ ಪಟ್ಟಣಗಳಿಂದ ಹೊರಗೆ ಹೋಗಲಿ. ಹಿಮಾಲಯದಿಂದ ಋಷಿಗಳು ಹೊರಟು ನೇರವಾಗಿ ದಕ್ಷಿಣ ಭಾರತದವರೆಗೆ ನಡೆಯುತ್ತಿದ್ದರು. ಅವರು ನಾನು ಹಿಮಾಲಯದವನು, ಅಲ್ಲಿಯೇ ಇರುತ್ತೇನೆ ಅಂತ ಹೇಳ್ತಾ ಇದ್ರಾ? ಕಬೀರ್ ಸಾಹೇಬ್ರು ಜೀವನ ಪೂರ್ತಿ ನಡೆಯುತ್ತಲೇ ಇದ್ದರು. ನಾನಕ್ ಸಾಹೇಬ್ರು ಅರೇಬಿಯಾವರೆಗೆ ನಡೆದರು. ಚೀನಾದಿಂದ ಪ್ರವಾಸಿಗಳು ಹೆಚ್ಚಾಗಿ ಅರಿವಿನ ಹುಡುಕಾಟದಲ್ಲಿ ಇರುತ್ತಿದ್ದರು. ಅವರು ಟಿಬೆಟ್ ದಾಟಿ, ಹಿಮಾಲಯ ದಾಟಿ, ಹಿಮಾಲಯ ದಾಟಿ ಭಾರತಕ್ಕೆ ಬರುತ್ತಿದ್ದರು ಮತ್ತು ಭಾರತದಲ್ಲಿ ಹತ್ತು ಇಪ್ಪತ್ತು ವರ್ಷ ಇರುತ್ತಿದ್ದರು. ಫಾಹಿಯಾನ್ನ ಹೆಸರು ಕೇಳಿದ್ದೀರಾ? ನಿಮಗೆ ಪ್ರಯಾಣ ಮಾಡುವುದರಿಂದ ಯಾರು ತಡೆದಿದ್ದಾರೆ? ಇಂದಿಗೂ ಪ್ರಪಂಚದಲ್ಲಿ ಇಮಿಗ್ರೇಷನ್ ಬಿಟ್ಟು ಬಿಡಿ, ಟೂರಿಸಂನಲ್ಲೂ ಭಾರತೀಯರು ಕೊನೆಯ ಸ್ಥಾನದಲ್ಲಿದ್ದಾರೆ. ದುಬಾರಿ ಪ್ರವಾಸವಲ್ಲ, ಸ್ವಲ್ಪ ಖರ್ಚಿನ ಪ್ರವಾಸ ಏನಿದೆಯೋ ಅಲ್ಲಿಗೂ ಹೋಗೋದಿಲ್ಲ. ಶ್ರೀಲಂಕಾವರೆಗೂ ಹೋಗೋದಿಲ್ಲ, ಭೂತಾನವರೆಗೂ ಹೋಗೋದಿಲ್ಲ. ಮತ್ತು ಎಲ್ಲಿಗೆ ಹೋಗ್ತಾರೆ? ಯಾಕೆ ಹೋಗಬೇಕು? ಹಳ್ಳಿಯಲ್ಲಿ ಮನೆಯ ಹಿಂದೆ ಕೆರೆ ಇದೆ, ಹೋಗಿ ಮುಳುಗಿ ಬನ್ನಿ, ಅದೇ ಪ್ರವಾಸ ಆಯಿತು. ಪ್ರಯಾಣವೇ ಬಹಳಷ್ಟು ವಿಷಯಗಳನ್ನ ಕಲಿಸುತ್ತೆ. ಹೊರಡೋದೇ ಇಲ್ಲ, ಒಂದೇ ಜಾಗದಲ್ಲಿ ಬಿದ್ದಿದ್ದಾರೆ. ಮತ್ತು ಈ ವಿಷಯದಲ್ಲಿ ದೊಡ್ಡ ಹೆಮ್ಮೆ ಬೇರೆ ಇವರಿಗೆ. ನಾವು ಜೀವನದಲ್ಲಿ ಯಾವತ್ತೂ ಛಾಪ್ರಾದಿಂದ ಹೊರಗೆ ಹೋಗಲೇ ಇಲ್ಲ. ವಿದೇಶಕ್ಕೆ ಹೋಗಬೇಕಾಗಿಲ್ಲ, ಕನಿಷ್ಠ ಭಾರತವನ್ನಾದರೂ ಸುತ್ತಿ ನೋಡಿ.